ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಬೃಹತ್ ಶೋಭಾಯಾತ್ರೆಗೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಡಿಜೆಗೆ ಅನುಮತಿ ನೀಡದಿದ್ದರೂ ಸಹ ನೀವು ಎಲ್- ಎಲ್ಲ ಹಿಂದೂ ಬಾಂಧವರು ಎದೆಗುಂದದೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡುವುದರೊಂದಿಗೆ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಗಂಟೆ ತೋರಿಸಿದ್ದೀರಿ. ಅದೇ ರೀತಿ ಹಿಂದೂ ಮಹಾಗಣಪತಿಯ ಅಧ್ಯಕ್ಷರು ಹಾಗೂ ಸದಸ್ಯರು, ಕಮಿಟಿಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ಹಿಂದೂ ಬಾಂಧವರಿಗೆ, ಜಿಲ್ಲೆಯ ಹಿಂದೂ ಬಾಂಧವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಹಿಂದೂಗಳು ಶಕ್ತಿ ಏನೆಂಬುದು ದಾವಣಗೆರೆ ಜಿಲ್ಲೆ ಜನತೆಗೆ, ಜ- ಜಿಲ್ಲೆ ಜಿಲ್ಲಾಡಳಿತಕ್ಕೆ ಈಗಾಗಲೇ ಗೊತ್ತಾಗಿದೆ. ಇದೇ ರೀತಿ ನೀವು ಮುಂದೆ ಯಾವುದೇ ಹಿಂದೂ ಹಿಂದೂ ಬಾಂಧವರ ಕಾರ್ಯಕ್ರಮಗಳಿಗೆ ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಯಶಸ್ವಿಗೊಳಿಸಿ, ಮುಂದಿನ ದಿನಗಳಲ್ಲಿ ಯಾವುದೇ ಅಧಿಕಾರ ಆಗಲಿ, ಅಧಿಕಾರಿಗಳಾಗಲಿ ಹಿಂದೂಗಳಲ್ಲಿ ನಿರ್ಬಂಧ ಹೇರುವುದನ್ನು ನಾವು ತಡೆಗಟ್ಟುವ ನಿಟ್ಟಿನಲ್ಲಿ ನಾವು ಇದ್ದೀವಿ. ಹಿಂದುತ್ವದ ಪರವಾಗಿ ನಾವು ಯಾವತ್ತೂ ನಿಂತ್ಕೊಳ್ತೀವಿ, ಹಿಂದೂಗಳ ಪರವಾಗಿ ನಾನು ನಿಂತ್ಕೊಳ್ತೀನಿ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದಗಳು, ಹಿನ್- ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೀನಿ. ಅದೇ ರೀತಿ ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ವಿಶೇಷವಾಗಿ ಬೆಸ್ಕಾಂ ಅಧಿಕಾರಿಗಳು ಈ ಬಾರಿ ಅತಿ ಹೆಚ್ಚಿನ ರಾ- ಸಹಕಾರ ಕೊಟ್ಟಿದ್ದಾರೆ ನಮಗೆ. ಪ್ರತಿ ವರ್ಷನೂ ಇಷ್ಟು ಜಿಲ್ಲಾಡಳಿತದಲ್ಲಿ ಎಲ್ಲ ಇಲಾಖೆಗಿಂತ ನಮಗೆ ಬೆಸ್ಕಾಂ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಬಂದು ಅತಿ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತಾರೆ. ಅವರಿಗೆ ತುಂಬಾ ತುಂಬಾ ಹೃದಯ ಧನ್ಯವಾದಗಳು ಅರ್ಪಿಸ್ತೀನಿ. ಹಾಗೂ ಮಾಧ್ಯಮ ಮಿತ್ರರು ಮತ್ತೆ ಪತ್ರಿಕಾ ಮಿತ್ರರು, ತಾವು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದನೂ ನಮ್ಮ ಜೊತೆಗೆ ಲೈವ್ ಕೋಟ್ ಲೈವ್ ಕಾರ್ಯಕ್ರಮ ಇರ್ಬೋದು, ಪತ್ರಿಕಾ ಪತ್ರಿಕಾ ಹೇಳಿಕೆ ಇರ್ಬೋದು, ಎಲ್ಲದನ್ನು ನಮ್ಮ ಜೊತೆ ಕೈ ಕೈ ಜೋಡಿಸಿದ್ರಿ. ಮಾಧ್ಯಮ ಮಿತ್ರ, ಪತ್ರಿಕಾ ಮಿತ್ರರು, ತುಂಬಾ ಹೃದಯ ಧನ್ಯವಾದಗಳು ಅರ್ಪಿಸ್ತೀನಿ. ಜನ ನೀವು ಮಾಧ್ಯಮ ಮಾಧ್ಯಮ ನಮ್ಗಿಂತ ಚೆನ್ನಾಗಿ ಮಾಧ್ಯಮ ಮಿತ್ರರಿಗೆ ಗೊತ್ತಿರುತ್ತೆ. ಯಾಕಂದ್ರೆ ನಾನು ನಿನ್ ಗಣಪತಿ ಹತ್ರ ಇದ್ದೆ, ನಾನು ಯಾವುದನ್ನು ನೋಡಿಲ್ಲ. ನೀವು ಮೊದಲು ಲೈವ್ ಲೈವ್ ಕಾರ್ಯಕ್ರಮ ಕೊಡ್ತಿದ್ ನೀವೇ, ಹಿಂದ್ಗಡೆ ನೀವೇ ಇದ್ರೆ ನಿಮ್ ನನ್ಕಿಂತ ಚೆನ್ನಾಗಿ ನಿಮ್ಗೆ ಗೊತ್ತಿದೆ. ಇಲ್ಲ ಇಲ್ಲ, ನಾನ್ ನಾವು ನೋಡಿಲ್ಲ. ಸಾರ್ವಜನಿಕರು, ದಾವಣಗೆರೆ ಜ- ಸಾರ್ವಜನಿಕರು ಬಂದು ಹೇಳ್ತಾರೆ, ಪ್ರತಿ ವರ್ಷ ಡಿ ಜೆ ಏನಿತ್ತಲ್ಲ, ಡಿ ಜೆಕ್ಕಿಂತ ಚೆನ್ನಾಗಿ ಸರಿ ಆ ಜನ ಸೇರಿತ್ತು, ಬಹಳ ಚೆನ್ನಾಗಿ ನಡೀತು, ಡಿ ಜೆಕ್ಕಿಂತ ಚೆನ್ನಾಗಿ ನಡೀತು, ಡಿ ಜೆ ಎಲ್ಲದ್ರು ಬಹಳ ಚೆನ್ನಾಗಿ ನಡೀತು ಅಂತ ಹೇಳಿದ್ರು.
ಆದ ಜೊಳ್ಳಿ ಗುರು ಅವರ ನೇತೃತ್ವದಲ್ಲಿ ಎಂಟನೇ ವರ್ಷದ ಗಣಪತಿ ಹಬ್ಬವನ್ನು ನಾವು ಆಚರಣೆ ಮಾಡಿದ್ವಿ. ಇವತ್ತು ಶೋಭಾಯಾತ್ರೆಯಲ್ಲಿ ಪ್ರತ್ಯುತ್ತರವಾಗಿ ಹಿಂದೂ ಧರ್ಮದ ಜನತೆ ಕೊಟ್ಟಿದ್ದಾರೆ. ಬರುವಂತ ದಿನಗಳಲ್ಲಿ ನಮಗೆ ಹೆಚ್ಚು ಸಹಕಾರವನ್ನು ಕೊಟ್ಟಿದ್ದಾರೆ ನಮ್ಮ ಹಿಂದೂ ಬಾಂಧವರು. ಜೊತೆಗೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಆರಕ್ಷಕ ಠಾಣೆ, ಬೆಸ್ಕಾಮು, ಮಹಾನಗರ ಪಾಲಿಕೆ, ಆರೋಗ್ಯ ಇಲಾಖೆ ಎಲ್ಲರಿಗೂ ಕೂಡ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಯಾರು ಕೂಡ ಬಹಳ ಜನ ಡಿ ಜೆ ಇಲ್ಲದೆ ಜನನೇ ಸೇರಲ್ಲ ಅಂತಕ್ಕಂಥದ್ದಕ್ಕೆ ನಮ್ಮ ಅಧ್ಯಕ್ಷರು ಮೊನ್ನೆ ಒಂದು ಪತ್ರಿಕಾಗೋಷ್ಠಿ ಕರೆದಂತ ಸಂದರ್ಭದಲ್ಲಿ ಹೇಳಿದ್ರು, ಹಿಂದುತ್ವವನ್ನು ಉಳಿಸ್ಲಿಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿ ಯಶಸ್ವಿಗೊಳಿಸ್ರಿ ಅಂತಕ್ಕಂಥ ಮಾತನ್ನ ನಮ್ಮ ಮೊನ್ನೆ ಪತ್ರಿಕಾಗೋಷ್ಠಿ ಬಿಡೋದಕ್ಕಿಂತ ಮುಂಚಿತವಾಗಿ ಒಂದು ಪತ್ರಿಕಾಗೋಷ್ಠಿ ಕರೆದ್ರು. ಆ ಒಂದು ಮಾತಿನ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಬದ್ಧವಾಗಿ ಧರ್ಮವನ್ನು ಉಳಿಸುವಂತ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಹೆಚ್ಚು ಸುಮಾರು ಎರಡೂವರೆಯಿಂದ ಮೂರು ಲಕ್ಷ ಜನಸಂಖ್ಯೆ ಸೇರಿರ್ತಕ್ಕಂಥ ಒಂದು ಜನತೆ ಶೋಭಾಯಾತ್ರೆ ನಡೆಯಿತು. ಈ ಶೋಭಾಯಾತ್ರೆಗೆ ಹಗಲು ಇರುಳು ಶ್ರಮಿಸಿರ್ತಕ್ಕಂಥ ನಮ್ಮ ಟ್ರಸ್ಟ್ನ ಸದಸ್ಯರು ಅಲ್ಲದೆ ಕೂಡ ಹೊರಗಡೆ ಇರ್ತಕ್ಕಂಥವ್ರು ಬಹಳ ಜನ ಕಷ್ಟಪಟ್ಟಿದ್ದಾರೆ, ಶುಭ ಹಾರೈಸಿದ್ದಾರೆ. ಎಲ್ಲರಿಗೂ ಕೂಡ ಅವ್ರಿಗೆ ಧನ್ಯವಾದ ತಿಳಿಸ್ತೇವೆ. ಅದೇ ರೀತಿ ನೀವು ಪತ್ರಿಕಾ ಮಾಧ್ಯಮ ನಮಗೆ ಹೆಚ್ಚು ಸುದ್ದಿಯನ್ನ ಮಾಡಿದ್ರಿ, ತಮಗೂ ಕೂಡ ಪ್ರ- ಧನ್ಯವಾದ ಅರ್ಪಿಸ್ತೇವೆ. ಮುಂದೆ ನಾನು ಇಷ್ಟೇ ಕೇಳ್ಕೊಳ್ಳೋದು, ಜಿಲ್ಲಾಡಳಿತ, ಎಸ್ ಪಿ ಪೊಲೀಸ್ ಇಲಾಖೆಗೆ, ಡಿ ಜೆ ಇಷ್ಟು ದಿನ ಕೊಟ್ಟರು ಕೂಡ ಯಾವುದೇ ಅನಾಹುತ ಆಗಿಲ್ಲ. ಹದಿನೈದು ಇಪ್ಪತ್ತು ವರ್ಷದಿಂದ ಡಿ ಜೆ ಕೊಟ್ಟರು ಯಾವುದೋ ಒಬ್ಬ ಅನಾಹುತ ಆಗಿಲ್ಲ. ದಯವಿಟ್ಟು ತಾವು ಇದನ್ನ ಹತ್ತಿಕ್ಕುವ ಕೆಲಸವನ್ನ ಮಾಡಬೇಡಿ. ಬರುವಂತ ದಿನಗಳ ಮನವಿ ಮಾಡ್ಕೊಳ್ತೇನೆ ಪ್ರತಿಯೊಬ್ಬರಿಗೂ, ಜಿಲ್ಲಾಡಳಿತ ಆಗಿರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಮುಂದಿನ ದಿನಗಳಲ್ಲಿ ಡಿ ಜೆ ಅನ್ನ ದಯವಿಟ್ಟು ತಾವು ಎಲ್ರಿಗೂ, ಇದು ಬಾಲಗಂಗಾಧರ್ ತಿಲಕ್ ಅವರು ಏನು ಆಚರಣೆ ಮಾಡಬೇಕು ಅಂತೇಳಿ ಮುನ್ನೆಲೆಗೆ ತಂದಂತ ಗಣಪತಿ ಹಬ್ಬ ಇದು. ಬಾಂಧವ, ಹಿಂದೂ ಬಾಂಧವ, ಇದು ಹಿಂದೂ ರಾಷ್ಟ್ರ. ಎಲ್ಲಾ ರೀತಿಯಂತಕ್ಕಂಥ ಆಚರಣೆಯನ್ನು ಮಾಡ್ಕೊಳ್ತಾ ಬಂದಿದ್ದೀವಿ. ಇದು ವೈಶಿಷ್ಟ್ಯವಾಗಿರ್ತಕ್ಕಂಥ ಹಬ್ಬ ಇದು. ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾರೂ ಕೂಡ ತಾವು ಮುಂದಿನ ಸಲ ಡಿ ಜೆ ಕೊಡಲ್ಲ ಅಂತ ಹೇಳ್ಬಿಡಿ. ಪ್ರತಿಯೊಂದು ಕಲಾ ಕಲಾ ತಂಡಕ್ಕೂ ಕೂಡ ಪ್ರೋತ್ಸಾಹ ಮಾಡಿದ್ದೀವಿ, ಮುಂದಿನ ದಿನಗಳಲ್ಲಿಯೂ ಮಾಡ್ತೀವಿ. ಅದೇ ರೀತಿ ಮುಂದಿನ ಸರಿ ಕೊಡ್ಲಿಲ್ಲ ಅಂತ ಹೇಳಿ ಹೇಳಕ್ ಹೇಳ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ಬೇಡಿ. ದಯವಿಟ್ಟು ಮನವಿ ಮಾಡ್ಕೊಳ್ತೀವಿ, ಜೋಳಿಗುರು ಅವ್ರ ನೇತೃತ್ವದಲ್ಲಿ ತಾವು ಡಿ ಜೆಯನ್ನ ಪರ್ಮಿಷನ್ ಕೊಡಿ.